ನಮಸ್ತೆ ಗೆಳೆಯರೆ, Moving Encyclopediaದ ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ. ನೀವು ವೀಕೆಂಡ್ ಮೋಡ್ನಲ್ಲಿದ್ದರೆ ಬೆಂಗಳೂರಿಗೆ ಹತ್ರನೇ ಇರುವಂತಹ ಒಂದು ಸುಂದರವಾದಂತಹ ಆಧ್ಯಾತ್ಮಿಕ ಪ್ಲೇಸ್ ಬಗ್ಗೆ ನಾನು ನಿಮ್ಗೆ ಇವತ್ತು ಹೇಳ್ತಾ ಇದ್ದೀನಿ. ಇದು ರಾಮನಗರ ಜಿಲ್ಲೆಯಲ್ಲಿರುವಂತಹ ಚನ್ನಪಟ್ಟಣ ತಾಲೂಕಿನ ಗೌಡಗೆರೆ ಅನ್ನೋ ಒಂದು ಗ್ರಾಮ. ಈ ಗ್ರಾಮದಲ್ಲಿ ತಾಯಿ ಚಾಮುಂಡೇಶ್ವರಿಯ 60 ಅಡಿ ಎತ್ತರದ ವಿಗ್ರಹ ಇದೆ. ಈ ದೇವರಿಗೆ ಒಟ್ಟು 18 ಕೈ ಇದೆ. ನೀವು ಸರದಿ ಸಾಲಿನಲ್ಲಿ ಹೋಗ್ತಾ ಇದ್ರೆ ತೆಂಗಿನಕಾಯಿಗಳ ಗೊಂಚಲುಗಳನ್ನ ಕಟ್ಟಿರೋದನ್ನ ಕಾಣಬಹುದು. ಇಲ್ಲಿಗೆ ಬರುವಂತಹ ಭಕ್ತರು ತಮ್ಮ ಇಷ್ಟಾರ್ಥ ಸಿದ್ಧಿ ನೆರವೇರಲಿ ಅಂತ ಹರಕೆ ಹೊತ್ಕೊಂಡು ಈ ರೀತಿ ತೆಂಗಿನಕಾಯಿಗಳನ್ನ ಕಟ್ಟುವಂತ ಒಂದು ಪದ್ಧತಿ ಇದೆ. ಇದೇ ಕ್ಯೂನಲ್ಲಿ ಹಾಗೆ ಮುಂದೆ ಹೋದ್ರೆ ದೇವಾಲಯದಲ್ಲಿರುವಂತಹ ಸುಂದರವಾದಂತಹ ಚಾಮುಂಡೇಶ್ವರಿ ತಾಯಿಯವರ ವಿಗ್ರಹವನ್ನು ನೋಡ್ಬೋದು. ಆದ್ರೆ ಆ ವಿಗ್ರಹನ ಫೋಟೋ ತೆಗೆಯೋದಕ್ಕೆ ಬಿಡಲ್ಲ. ಆ ದೇವಸ್ಥಾನದ ಹಿಂಭಾಗದಲ್ಲಿ ತೇಲುವ ಕಲ್ಲನ್ನು ಸಹನೂ ಇಟ್ಟಿದ್ದಾರೆ. ಅದೇ ರೀತಿಯಾಗಿ ಕೆಲವರು ಕಾಯನ್ನ ಅಂಟಿಸುವಂತ ಒಂದು ಪದ್ಧತಿ ಇದೆ. ಆ ಕಾಯಿನ ಅಂಟಿದ್ರೆ ತಮ್ಮ ಇಷ್ಟಾರ್ಥ ಸಿದ್ಧಿ ನೆರವೇರುತ್ತೆ ಅನ್ನೋ ಒಂದು ನಂಬಿಕೆ ಇದೆ. ಹಾಗೆ ಸ್ವಲ್ಪ ಮುಂದೆ ಹೋದ್ರೆ 60 ಅಡಿ ಎತ್ತರ 18 ಕೈಗಳುಳ್ಳಂತಹ ಚಾಮುಂಡೇಶ್ವರಿ ಮಾತೆಯ ಬೃಹದಾಕಾರವಾದಂತಹ ವಿಗ್ರಹ ಕಾಣ್ಬೋದು ನೀವು. ಇಲ್ಲಿ ಸಾವಿರಾರು ಜನ ಭಕ್ತರು ತಾಯಿಯ ದರ್ಶನಕ್ಕಾಗಿ ಬಂದಿದ್ರು. ಇಲ್ಲಿ ಉಪ್ಪನ್ನ ಹರಕೆ ರೂಪದಲ್ಲಿ ಅರ್ಪಿಸುವಂತಹ ಒಂದು ಪದ್ಧತಿ ಸಹ ಇದೆ. ನಾವು ತಾಯಿಯ ದರ್ಶನ ಮಾಡಿಕೊಂಡು ಅಲ್ಲೇ ಅನ್ನದಾಸೋಹ ನಡೀತಾ ಇತ್ತು. ಅಲ್ಲಿ ಊಟ ಮುಗಿಸ್ಕೊಂಡು ಹೊರಗಡೆ ಬಂದ್ರೆ ಅನೇಕ ಜನ ಅಂಗಡಿಗಳನ್ನ ಹಾಕೊಂಡು ವ್ಯಾಪಾರ ಮಾಡ್ತಾ ಇದ್ರು. ಈ ಒಂದು ದೇವಾಲಯ ಇರೋದ್ರಿಂದ ಇಲ್ಲಿ ಎಷ್ಟೋ ಜನರಿಗೆ ಬದುಕು ಕಟ್ಕೊಟ್ಟಂಗಾಗಿದೆ. ನಮ್ಮ ದೇವಾಲಯಗಳೇ ಹಾಗಲ್ವಾ, ಎಷ್ಟೋ ಜನರನ್ನ ಸಾಕಿ ಸಲಹುತ್ತಾ ಇದೆ, ಎಷ್ಟೋ ಜನ ಹಸಿದವರಿಗೆ ಅನ್ನ ಆಗ್ತಿದೆ. ಅದೇ ನಮ್ಮ ಹಿಂದೂ ಧರ್ಮದ ಶ್ರೇಷ್ಠತೆ. ಜೈ ಶ್ರೀರಾಮ್. ಇದೆಲ್ಲ ಮುಗಿದ ನಂತರ ಸಂಜೆ ಆಗ್ತಾ ಇದ್ದಂಗೆ ಬೆಂಗಳೂರು ಕಡೆ ಪ್ರಯಾಣ ಬೆಳೆಸಿದ್ವಿ. ಅಂದಾಗೆ ಬೆಂಗಳೂರಿನಿಂದ ಗೌಡಗೆರೆಗಿರುವಂಥ ಡಿಸ್ಟೆನ್ಸ್ 80 ಕಿಲೋಮೀಟ್ರು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ನಮ್ಮ channel like, share and subscribe ಮಾಡಿ. ಧನ್ಯವಾದಗಳು.